ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಅಂದರೆ ಸ್ವಲ್ಪ ಇದು ಕಂಬಳಿ ಮತ್ತು ಬೆಡ್ಶೀಟ್, ಕಂಬಳಿ ಅಂತಾರೆ ಏನಂತಾರೆ ಗೊತ್ತಿಲ್ಲ, ಅದಕ್ಕೆ ರಗ್ ಅಂತಾರೆ ಅನ್ಕೋತೀನಿ. ಸೊ ಅದೆರಡು ವಾಶ್ ಮಾಡಬೇಕು. ಸೊ ಇವತ್ತು ನೈಟು ಕೊಡಗಿಗೆ ಹೋಗ್ತಾ ಇರೋದ್ರಿಂದ ಸೊ ಅದೆಲ್ಲ ವಾಶ್ ಮಾಡಿ ಮತ್ತೆ ಹೋಗೋಣ ಅಂತ. ಅಂದರೆ ಇವಾಗ ವಾಶ್ ಮಾಡಿಬಿಟ್ಟು ಮಧ್ಯಾಹ್ನ ಬಂದು ತೆಗೆದ್ರೆ ಒಣಗಿರುತ್ತೆ. ಸೊ ಹಂಗೆ ಆಫೀಸ್ಗೂ ಹೋಗ್ಬೇಕು. ಇವಾಗ ನೈನ್ಗೆ ಇವತ್ತು ಶಿಫ್ಟ್ ಇದೆ. ಸೊ ಬನ್ನಿ ಹೋಗೋಣ. ಇವಾಗಲ್ಲ, ಇವಾಗ ಇದು ವಾಶ್ ಮಾಡೋಕ್ಕೆ ಕ್ಲೋತ್ಸು. ನಿಮಗೆ ವ್ಯೂ ಬೇಡಪ್ಪ ಕಡೆ ಎಲ್ಲ. ಸೊ ಬನ್ನಿ ಹೋಗೋಣ. ಸೊ ಬಟ್ಟೆನೂ ವಾಶ್ ಆಯಿತು. ಸೊ ಇಲ್ಲಿ ನೋಡಿ ಬಟ್ಟೆ ವಾಶ್ ಮಾಡಿ. ಸೊ ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಹೋಗಬೇಕು. ಸೊ ಹಂಗೆ ಒಂದು ವ್ಯೂ ತೋರಿಸೋಣ. ಸೊ ಸಿನಿಮ್ಯಾಟಿಕ್ ಹೆಂಗೆ ಅನಿಸ್ತು ಅಂತ ಹೇಳಿ. ಸೊ ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಎ ಟಿ ಎಮ್ ಕಾರ್ಡ್ ಹೋಗ್ಬೇಕು, ಹಂಗೆ ಹೋಗಿ ಬರೋಣ. ಅಂದರೆ ಎ ಟಿ ಎಮ್ ಅದು ದುಡ್ಡು ತೆಗಿಯೋಕ್ಕೆ. ಸೊ ಎ ಟಿ ಎಮ್ನಲ್ಲಿ ಅಮೌಂಟ್ ತೆಗಿಯೋಕ್ಕೆ ಬಂದಿದ್ದೀನಿ. ಸೊ ತೆಗಿಬೇಕು ಬನ್ನಿ. ಸೊ ಫೈನಲಿ ಕ್ಯಾಶ್ ತಗೊಂಡೆ, ಜಸ್ಟ್ ಫೈವ್ ಹಂಡ್ರೆಡ್ ಅಷ್ಟೇ. ಅಲ್ಲ, ಏನು ಇವತ್ತು ಫುಲ್ಲು ಡೆಕೋರೇಷನ್ ಮಾಡಿಬಿಟ್ಟವ್ರಲ್ಲ?
ನನಗೇನು ಗೊತ್ತು?
ಆಯುಧ ಪೂಜೆನಾ?
ಮತ್ತೆ ಗೊತ್ತಿದ್ದಿಲ್ಲ.
ಆಯ್ತು, ನಿಜನಾ? ನಾನು ನಂಗೆ ನಿಜ ಗೊತ್ತಿರಲಿಲ್ಲ, ಇರ್ಬೋದು ಅಂದ್ಕೊಂಡಿದ್ದೆ. ನಮ್ಮ ಕಂಪನಿ ಅಂತ ಏನಾದ್ರು ಮಾಡಿದಾರ ನೋಡೋಣ. ಸೊ ಕಂಪನಿ ಅಂತ ಯಾರು ನೋಡೋಣ, ಆ ಕಡೆ ಆ ಕಡೆ ಮಾಡೇ ಇಲ್ವಲ್ಲ. ಒಂದು ಜಾಗದಲ್ಲಿ ಮಾಡಿದ್ದಾರೆ, ಒಂದು ಜಾಗ ಇಲ್ಲಿ ಬರೀ ಇದಕ್ಕೆ ಮಾಡಿದ್ದಾರೆ ಅಷ್ಟೇ. ಆ ಎಮ್ ಆರ್ ಅಂತ ಏನೋ ಐತಲ್ಲ ಅದಕ್ಕೆ. ಇವತ್ತು ಎಲ್ಲ ಗಾಡಿ ಅಂತೂ ಪಳಪಳ ಅಂತ ಹೊಳೆಯುತ್ತೆ ಆಯುಧ ಪೂಜೆಗೆ, ಎಲ್ಲ ವಾಶ್ ಮಾಡ್ಕೊಂಡು ಬಂದಿರ್ತಾರೆ. ಏ ನಮ್ಮಲ್ಲೂ ಮಾಡಿದ್ದಾರಪ್ಪ.
ಏನ್ ಮಾಡಿದಾರೆ?
ಡೆಕೋರೇಷನ್ಲಿ. ಇದು ನೀನೇನೋ ಡೈಲಾಗ್ ಹೇಳ್ದೆ ಅಲ್ಲ, ಹೇಳಾಗಲೇ ಇವಾಗ ಹೇಳದ್ನಾ?
ಏನ್ ಹೇಳಿ?
ಇವನೇನು ಹೇಳ್ದ ಗೊತ್ತಾ, ಇದು ಆಲ್ಟ್ರಸ್ಟ್ ಅವ್ರು ಮಾಡಿರಲ್ಲ, ಕ್ಯೂನಾಕ್ಸ್ ಅವ್ರು ಮಾಡಿರ್ತಾರೆ ಅಂತಾರೆ. ಹೆಂಗಿರ್ಬೇಕು ಇವನು? ಯಾಕೆ ಹಂಗಂದ್ರೆ ದುಡ್ಡಿಲ್ಲ ಅಂತನಾ? ಓ ವ್ಲಾಗರ್ ಮುಂದೆ hi hi vlog vlog. First time ನಮ್ಮ ಇದ್ರಲ್ಲಿ ನಾನು ಅಂದರೆ ನಮ್ಮ ಲಿಫ್ಟಲ್ಲೇ ಹೋಗ್ತಾ ಇರೋದು ಈ ಥರ ಒಬ್ಬನೇ. ಬನ್ನಿ ಇವಾಗ ಬೇಗ ಬಿಟ್ಟರೆ ಮನೆಗೆ ಹೋಗ್ಬೇಕು, ಅಲ್ಲ ಮನೆ ಅಂದರೆ ಪಿ ಜಿಗೆ. ಇವತ್ತು ಇವಾಗ ನಾನು ಹೋಗ್ತಾ ಇದ್ದೀನಿ ಹಿಂದಿಯಲ್ಲಿ ಮಾತಾಡೋಕೆ ಬಂದ್ಬಿಟ್ಟೆ. ಸೊ ಇವಾಗ ಹೋಗೋಣ. ಅಂದರೆ ಇವಾಗ ಬಂದು ಸ್ವಲ್ಪ ಡ್ರೆಸ್ ಅಷ್ಟೇ ಚೇಂಜ್ ಮಾಡ್ಕೊಂಡಿದ್ದೀನಿ, ಇನ್ನೇನಿಲ್ಲ. ಡೈರೆಕ್ಟ್ ಇವಾಗ ಮೆಜೆಸ್ಟಿಕ್ ಹೋಗಿ ನನಗೆ ಸ್ಯಾಟಲೈಟ್ ಹೋಗ್ಬೇಕಾ ಗೊತ್ತಿಲ್ಲ. ಅಂದರೆ ಸ್ಯಾಟಲೈಟಲ್ಲಿ ಮಡಿಕೇರಿ ವಿರಾಜಪೇಟೆ ಹೋಗೋ bus ಸಿಗೋದು.
ಅದು ಕನ್ಫರ್ಮ್ ನನಗೂ ಗೊತ್ತಿಲ್ಲ, ನೈಟ್ ಹೋಗ್ಬೇಕಾ ನೈಟ್ ಮಾತ್ರ ಅಂತ. ಸೊ ಕನ್ಫರ್ಮ್ ನಿಮ್ಗೆ ಅಲ್ಲಿ ಹೋಗೇ ತಿಳಿಸ್ತೀನಿ. ಡೈರೆಕ್ಟು ಇವಾಗ ಮೆಜೆಸ್ಟಿಕ್ ಹೋಗಬೇಕು ಫಸ್ಟು. ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ, ಇವಾಗ ಆಲ್ರೆಡಿ ಫೈವ್ ಫಾರ್ಟಿ ಏನೋ ಆಗಿರ್ಬೇಕೇನೋ. ಸೊ ನೋಡೋಣ, ನೈಟ್ ಟ್ವೆಲ್ ಇಲ್ಲ ಒನ್ಗೆ ರೀಚ್ ಆಗ್ತೀನಿ. ಸೊ ಅಣ್ಣನಿಗೆ ಅಣ್ಣನಿಗೆ ಹೇಳಿದ್ದೀನಿ ಬರೋಕ್ಕೆ. ಸೊ ಅಣ್ಣ ಪಿಕ್ ಮಾಡೋಕ್ಕೆ ಬರ್ತಾನೆ. ಸೊ ಬನ್ನಿ ಹೋಗೋಣ ಇವಾಗ.
ಸೊ ಸೊ
ಎಲ್ಲರೂ ಹೋಯ್ತಾ ಇದ್ದಾರೆ. ಮೆಜೆಸ್ಟಿಕ್ಗೆ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ಗಾರೆಬಾವಿ ಪಾಳ್ಯದಿಂದ ಡೈರೆಕ್ಟ್ ಮೆಜೆಸ್ಟಿಕ್ಕಿಗೆ. ಎಷ್ಟನ್ನು ಯಾವ ಯಾವ bus ಅಂತೂ ಗೊತ್ತಿಲ್ಲ ನನಗೆ, ನೋಡೋಣ, ವೆಯ್ಟ್ ಮಾಡೋಣ. ಗೈಸ್ ಇವಾಗ ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಿಂದ ಸ್ಯಾಟಲೈಟಿಗೆ ಬಂದಾಯಿತು. ಸೆವೆನ್ ವಿರಾಜ್ಪೇಟ್ ಬಸ್ಸಿಗೆ ಇನ್ನು ವೆಯ್ಟ್ ಮಾಡ್ಬೇಕು ಅನ್ಕೋತೀನಿ. ಸೊ ನೋಡೋಣ, ಇವಾಗ ಆಲ್ಮೋಸ್ಟ್ ಇಲ್ಲಿಗೆ ಎಂಡೆ. ನೋಡೋಣ, ಹನ್ನೆರಡು ಗಂಟೆ ಒಳಗೆ ಎಂಡ್ ಮಾಡ್ತೀನಿ. ಸೊ ಇವಾಗಷ್ಟೇ ಮೈಸೂರು ಬಂದು ತಲುಪಿದೆ, ಹತ್ತು ಗಂಟೆ ಮೇಲೇ ಆಗಿದೆ ಅನ್ಕೋತೀನಿ ಇವಾಗ. ಸೊ bus ಇದೆಯೋ ಗೊತ್ತಿಲ್ಲ bus. ಸೊ ಇನ್ನೇನಿಲ್ಲ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye. So ಎರಡು ಇವಾಗ Kodagu, see you, bye bye.
Vote ಬತ್ತೀಯಾ? ಟಾಟಾ. ಅಪ್ಪ, ಅವ್ನೆಲ್ಲೋ ನೋಡ್ದಂಗೆ.